ಸಮುದ್ರದ ಮಧ್ಯೆ ಏನಿರುತ್ತೆ?
ಸಮುದ್ರದ ಮಧ್ಯೆ ಮೀನಿರುತ್ತೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಕಷ್ಟ ಕಾಲದಲ್ಲಿ ಒಂದು ಬಿಳಿ ಮಾತ್ರೆ, ಒಂದು ಕೇಸರಿ ಮಾತ್ರೆಯನ್ನ ತಿನ್ನೋಕ್ ಹೇಳ್ತಾನೆ. ನೆಕ್ಸ್ಟ್ ಡೇ ಅವನನ್ನ ಕತ್ತಲೆಯ ಕೋಣೆಯಲ್ಲಿ ಯಾರೋ ಬಂದು ಕುಡಿ ಹಾಕ್ತಾರೆ.
ಕತ್ತಲೆ ಕೋಣೆ ಫಸ್ಟ್ ಆಫ್ ಆಲ್ ಯಾಕೆ ಹೋಗ್ತಾನ?
ಆ ಕತ್ತಲೆ ಕೋಣೆಯಲ್ಲೂ ಅವನು ಕರೆಕ್ಟ್ ಆಗಿ ಒಂದು ಬಿಳಿ ಮಾತ್ರೆ, ಒಂದು ಕೇಸರಿ ಮಾತ್ರೆಯನ್ನ ತಿಂತಾನೆ. ಹೆಂಗ್ ತಿಂತಾನೆ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಲ್ಲಾ ಮಾತ್ರೆ ಎರಡು ಪೀಸ್ ಮಾಡ್ತಾನೆ. ಒಂದ್ ಪೀಸ್ ತಿಂದ ಒಂದ್ ತಿನ್ ಬಿಡ್ತಾನೆ. ಅವಾಗ ಒಂದೊಂದ್ ಮಾತ್ರೆ ಆಗುತ್ತೆ ಅದು.
ಎರಡ್ ಕೈಯಲ್ಲಿ ಕೇಸರಿ,
ಬಾಯಲ್ಲಿ ಹೇಳಿ ಕೇಸರಿ.
ಇವತ್ತು ಮನೆ ಬಂದ್ ಕೂಡಲೇ ಕತ್ಲೆ ಕೊಡೆ ಹೋಗಿ ನಾಲ್ಕು ಮಾತ್ರೆ ಹಿಡ್ಕೊ.
ಏ ಬಟ್ ನಾನು ನಿಯರ್ ಇದ್ನೋ ಇಲ್ವೋ ಆನ್ಸರ್ಗೆ.
ಏ ತುಂಬಾ ಕ್ಲೋಸ್.
ಅಪ್ಪ ಬಂದ್ರು ಅಂತ ಹೆಸರಿರೋ ಹಣ್ಣು ಯಾವುದು?
ಯಾರು ಬಂದ್ರು? ಯಾರು ಬಂದ್ರು?
ಬಾ ಬಂದ್ರು, ಬಾ ಬಂದ್ರು.
ಅಪ್ಪ ಬಂದ್ರು ಅಂತ ಹೆಸರು ಅಣ್ಣ.
ಹ್ಮ್.
Papaya, papaya, papaya.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಯಾವ ನರಿ ಕಚ್ಚುವುದಿಲ್ಲ?
ಗುಳ್ಳೆ ನರಿ, ಗುಳ್ಳೆ ನರಿ.
ನೂರರಿಂದ ಹತ್ತನ್ನ ಎಷ್ಟು ಬಾರಿ ಕಳೆಯಬಹುದು?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ವೀಕ್ಷಕರೇ, ಇವತ್ತು ನನ್ನ ಜೊತೆಗೆ ಮೇಘಾ ಶೆಟ್ಟಿ ಅವರಿದ್ದಾರೆ, ಕವೀಶ್ ಶೆಟ್ಟಿ ಅವರಿದ್ದಾರೆ, ಆಮೇಲೆ ವಿಜಯ್ ಶೆಟ್ಟಿ ಅವರಿದ್ದಾರೆ. ಆಪರೇಷನ್ ಲಂಡನ್ ಕಫೆ ಸಿನಿಮಾದ ಸಲುವಾಗಿ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಹಾಗಾಗಿ ಬರೀ ಸಿನಿಮಾ ಬಗ್ಗೆ ಮಾತಾಡೋದಲ್ಲ, ಒಂದಿಷ್ಟು ಕಾಲೆಳೆದು ಅವರ ತಲೆಗೆ ಒಂದಿಷ್ಟು ಕೆಲಸವನ್ನ ಕೊಟ್ಟು ಕಳ್ಸೋಣ ಅಂತ ಅಂದ್ಕೊಂಡು ನನ್ನ ಹತ್ರ ಒಂದು ಹತ್ತು ಪ್ರಶ್ನೆಗಳಿದೆ. ಸೊ ಈ ಪ್ರಶ್ನೆ ಕಂಪ್ಲೀಟ್ಲಿ ಫನ್ನಿಯಾಗೂ ಇರುತ್ತೆ, ಒಂಚೂರು ಬ್ರಿಲಿಯಂಟ್ ಆಗಿ ಆನ್ಸರ್ ಕೊಡಬೇಕು.
ಹ್ಮ್
ಆಮೇಲೆ ಯಾವುದೇ ಕಾಂಟ್ರವರ್ಸಿ ಸಬ್ಜೆಕ್ಟು ನಮ್ಮ ಚಾನಲ್ ಇರೋದಿಲ್ಲ, ಇದನ್ನು ಫಸ್ಟೇ ಹೇಳ್ತೀನಿ, ಯಾರಿಗೂ ಇದು ಅಪ್ಲೈ ಆಗೋದಿಲ್ಲ, ಓಕೆನಾ?
ಹ್ಮ್ ಓಕೆ,
ಒಂದು ಸ್ವಲ್ಪ ಒಂದು ಎಂಜಾಯ್ ಮಾಡಿ ಈ ಹತ್ತು ಪ್ರಶ್ನೆ, ಸಖತ್ತಾಗಿ ಎಂಜಾಯ್ ಮಾಡಿ, ಸಖತ್ ಚೆನ್ನಾಗಿರುತ್ತೆ ಇದು.
ಎಸ್.
ಏನಾರು ಕೊಡ್ತೀರಾ ಅಂದ್ರೆ ಆನ್ಸರ್ ಕೊಡ್ತೀನಿ.
ಏನಾದ್ರು <laughs> ಏನ್ ಬೇಕಾದ್ರೂ ಕೊಡೋಣ, ಓಕೆನಾ? ಓಕೆ, ನೋಡುವ, ಅದೇ ಎಂಡಿಂಗ್ ಅಲ್ಲಿ ನೋಡೋಣ ಏನಾದ್ರು ಕೊಡ್ಬೇಕಾ, ಮತ್ತೆ ಪ್ರಶ್ನೆಗಳನ್ನ ನೀವು ಕೇಳಿ ಅಂತ ಹೇಳ್ತೀರಾ, ನೋಡುವ, ಅದು ನನಗೆ ಗೊತ್ತಿಲ್ಲ.
ಏನ ಅಂದ್ರೆ ಏನಾದ್ರು ಗಿಫ್ಟ್ ಬೇಕಾ? ಎಸ್ ಎಸ್.
ಓಕೆ, ಫಸ್ಟ್ ಪ್ರಶ್ನೆ, ಒಬ್ಬನಿಗೆ ದೇವರು ಪ್ರತ್ಯಕ್ಷ ಆಗಿ ನಾಲ್ಕು ಮಾತ್ರೆಯನ್ನ ಕೊಟ್ಟು ಕಷ್ಟ ಕಾಲದಲ್ಲಿ ಒಂದು ಬಿಳಿ ಮಾತ್ರೆ ಒಂದು ಕೇಸರಿ ಮಾತ್ರೆಯನ್ನ ತಿನ್ನೋಕ್ ಹೇಳ್ತಾನೆ.
ಗೋವಿಂದ.
ಹ್ಮ್ ಓಕೆ.
ಓಕೆನಾ? ಅರ್ಥ ಆಯ್ತಲ್ವಾ? ಓಕೆ.
ಹ್ಮ್
ನೆಕ್ಸ್ಟ್ ಡೇ ಅವನನ್ನ ಕತ್ತಲೆಯ ಕೋಣೆಯಲ್ಲಿ ಯಾರೋ ಬಂದು ಕೂಡಿ ಹಾಕ್ತಾರೆ.
ಹ್ಮ್
ಅಂದ್ರೆ ಅವನಿಗೊಂದು ಕಷ್ಟ ಬಂತು ಅಂತ ಅರ್ಥ.
ಹ್ಮ್
ಆ ಕತ್ತಲೆಯ ಕೋಣೆಯಲ್ಲೂ ಅವನು ಕರೆಕ್ಟ್ ಆಗಿ ಒಂದು ಬಿಳಿ ಮಾತ್ರೆ ಒಂದು ಕೇಸರಿ ಮಾತ್ರೆಯನ್ನ ತಿಂತಾನೆ. ಹೆಂಗ್ ತಿಂತಾನೆ?
ಅಲ್ಲಿರೋದೇ ಎರಡು ಮಾತ್ರೆ ಅಲ್ವಾ?
ನಾಲ್ಕು ಮಾತ್ರೆ,
ಹಾ,
ನಾಲ್ಕು ಮಾತ್ರೆ.
ಎರಡು ಬಿಳಿ ಎರಡು ಕೇಸರಿ.
ಆ ನಾಲ್ಕು ಮಾ ಹಾ
ಹ್ಮ್ ಈಗ ಅವನು ಕತ್ತಲೆ ಕೋಣೆಯಲ್ಲಿ ಇದ್ದಾನೆ. ಅವನು ಕರೆಕ್ಟಾಗಿ ತಿನ್ಬೇಕು.
ಹ್ಮ್
ಒಂದ್ ಬಿಳಿ ಮಾತ್ರೆ ಒಂದ್ ಕೇಸರಿ ಮಾತ್ರೆ ತಿನ್ಬೇಕು. ಅವ್ನು ಹೆಂಗ್ ತಿಂತಾನೆ?
ಸಪ್ರೇಟ್ ಸಪ್ರೇಟ್ ಕೊಟ್ಟಿರ್ಬೋದಪ್ಪ ನಾಲ್ಕು ಮಾತ್ರೆನ.
ಇಲ್ಲ ಇಲ್ಲ, ಒಟ್ಟಿಗೆ ಕೊಟ್ಟಿದ್ದಾನೆ ದೇವರು.
ಅಲ್ಲ, ಇದು ಬಾಯಲ್ಲಿ ತಿಂತಾನೆ.
ತಿಂತಾನೆ, ಬಾಯಲ್ಲಿ ತಿಂತಾನೆ,
ಹೆಂಗ್ ತಿಂತಾನೆ? ಬಾಯಲ್ಲಿ ತಿಂತಾನೆ.
ಇಲ್ಲ ಇಲ್ಲ
ಬಾಯಲ್ಲಿ ತಿಂತಾನೆ.
ಬೇರೆ ಏನು ಸ್ಪೆಸಿಫಿಕಲಿ ಅದನ್ನೇ ಎರಡು ತಿಂತಾನೆ ಅಂತ ಹೇಳೋದು ನೀವು.
ಇಲ್ಲ, Wrong answer.
ಹಾ, okay.
Madam try ಮಾಡಿ.
ಅದೇ ಎರಡ್ ಕೈಯಲ್ಲಿ ಕೇಸರಿ.
ಬಾಯಲ್ಲಿ ಹೇಳಿ ಕೇಸರಿ.
ದೇವರು ನಾಲ್ಕು ಮಾತ್ರೆಯನ್ನ ಮಿಕ್ಸ್ ಮಾಡಿ ಕೊಟ್ಟಿರ್ತಾನೆ, ಅವನಿಗೆ ಎರಡೇ ತಿನ್ಬೇಕು, ಹೆಂಗ್ ತಿಂತಾನೆ ಅಂತ
ಕತ್ತಲೆ ಕೋಣೆಗೆ ಫಸ್ಟ್ ಆಫ್ ಆಲ್ ಯಾಕೆ ಹೋಗ್ತಾನ ಅವನು?
ಅದೇ ಪ್ರಶ್ನೆ.
ಅದೇ ಯಾಕೆ ಹೋಗ್ಬೇಕು?
ಅದು ನನ್ನ ಪರ್ಸನಲ್.
ಯಾರೋ ಬಂದು ಹಾಕಿರ್ತಾರಪ್ಪ, ಅವನಿಗೇನೋ ಕಷ್ಟ ಬಂತು,
ಅವನ ಅಚ್ಚಾ, ಯಾರಾದ್ರು ಹಾಕಿರೋದಾ? ಓಕೆ, ನಾನು ಕತ್ಲೆ.
ತಲೆಗೆ ಹುಳ ಬಿಡ್ತು ಅಂತ.
ಯಾರೋ ಲೈಟ್ ಆನ್ ಮಾಡಿರ್ಬೋದು ಅಲ್ಲಿ.
ಇಲ್ಲ,
ಯಾವಾಗ ಹಾಕಿರೋದು ಇದು? ಕತ್ಲೆ ಕೋಣೆಗೆ ಬೆಳಗಿನ ಜಾವ,
ಅದ್ರ ನೆಕ್ಸ್ಟ್ ಡೇನೆ ಹಾಕಿದ್ದಾರೆ.
ಹಾ, ಬೆಳಿಗ್ಗೆ ನಾಲ್ಕು ಗಂಟೆಗೆ.
ಇಲ್ಲ ಇಲ್ಲ, ಫುಲ್ ಕತ್ಲೆ ಇರುತ್ತೆ ಮೇಡಮ್, ಏನ್ ತೋರೋದೇ ಇಲ್ಲ, ಚಾನ್ಸೇ ಇಲ್ಲ ತೋರೋದು.
ಬೆಳಗ್ಗೆ ಬೆಳಕಿರ್ಬೇಕಾದ್ರೆ
ಹೆಂಗ್ ತಿಂತಾನೆ ಕೇಳಿದ್ರೆ ಹೆಂಗ್ ತಿಂತಾನೆ ಅದು?
ಕೈಯಲ್ಲಿ ಬಾಯಲ್ಲಿ
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಟೇಸ್ಟ್ ಮಾಡಿ ನೋಡ್ತಾನೆ.
ಕೈ ಬಾಯಿ ಎರಡು ಅಲ್ಲ ಸರ್, ನೀವೇ ಹೇಳಿ, ನಾವು ಸೋತ್ವಿ ಇದ್ರಲ್ಲಿ.
ಸರ್ ನಾಲ್ಕು ಮಾತ್ರೆ ಇರುತ್ತಲ್ವಾ,
ಗಿಫ್ಟ್ ಕೇಳ್ಬಿಟ್ಟು ತಪ್ಪು ಮಾಡ್ಬಿಟ್ನಪ್ಪ.
ಹಾ,
ಎರಡೆರಡನ್ನ ಡಿವೈಡ್ ಮಾಡಿ ಅರ್ಧ ಅರ್ಧ ಮಾಡಿ ತಿಂತಾನೆ, ಅವಾಗ ಎರಡು ಮಾತ್ರೆ ಆಗುತ್ತೆ.
ಓ,
ನಾಲ್ಕು ಮಾತ್ರೆನೂ ಕಟ್ ಮಾಡ್ತಾನೆ ಅವನು,
ಟೆಕ್ನಿಕಲಿ ವೆರಿ Sound bro.
ಗೊತ್ತಾಯ್ತಾ? ನಾಲ್ಕು ಮಾತ್ರೆನೂ ಕಟ್ ಮಾಡ್ತಾನೆ, ಅರ್ಧ ಅರ್ಧ ತಿನ್ಕೊಂಡು ಬರ್ತಾನೆ.
ನಾನು ಗೊತ್ತಾಯ್ತು, ಸರಿ ಆಯ್ತು, ಅಲ್ಲ ಕರೆಕ್ಟ್ ಇದೆ.
ಹಾ, ಎರಡು ಮಾತ್ರೆ ಆಯ್ತಲ್ಲ.
ಅರ್ಧ ಅರ್ಧ ಏ ನಂಗೆ
ಅಂದ್ರೆ ನಾಲ್ಕು ಮಾ
ನಾಲ್ಕು ಮಾತ್ರೇನಾ?
ಇನ್ನ ಗೊತ್ತಿಲ್ಲ ತಲೆ.
ಇಲ್ಲ ಅಲ್ಲ, ನಾಲ್ಕು ಇದೆಯಲ್ಲ, ನಾಲ್ಕನ್ನು ಅಲ್ಲ ಕೇಳ, ನಾಲ್ಕನ್ನು ಎಲ್ಲಾ ಮಾತ್ರನು ಎರಡು ಪೀಸ್ ಮಾಡ್ತಾನೆ. ಒಂದ್ ಪೀಸ್ ತಿಂತ ಒಂದ್ ತಿನ್ ಬಿಡ್ತಾನೆ. ಅವಾಗ ಏನಾಗುತ್ತೆ?
ಇನ್ನು
ಒಂದೊಂದ್ ಮಾತ್ರೆ ಆಗುತ್ತಲ್ವಾ ಮಗ?
ಏ ನಂಗ್ ತಲೆ
ಅರ್ಥ
ಏ ಇಲ್ಲಿ ಕೇಳ, ಇಲ್ಲಿ ಕೇಳ
ಅರ್ಧ ಅರ್ಧ ತಿಂತಾನೆ, ನಾಲ್ಕು ಪೀಸ್ ಆಗುತ್ತಲ್ವಾ?
ಆಗ್ಲಿಲ್ವಾ?
ಮಗ, ನಾಲ್ಕು ಮಾತ್ರೆ ಇದೆ, ಎರಡು ವೈಟ್
ಮತ್
ಎರಡು ಕೇಸರಿ, ಹ್ಮ್,
ಕೇಸರಿ, ಎರಡು ವೈಟ್ ಇದೆಯಲ್ಲ, ಎರಡನ್ನು ಅರ್ಧ ಮಾಡಿ ಅರ್ಧ ತಿಂತಾನೆ, ಅರ್ಧ ಬಿಡ್ತಾನೆ.
ಹ್ಮ್ ಹ್ಮ್
ಅವಾಗ ಒಂದ್ ಮಾತ್ರೆ ಆಯ್ತಾ ಎರಡು ಸೇರಿ? ಕೇಸರಿನೂ ಸೇಮ್ ಒಂದಾಗುತ್ತಲ್ವ ಹಾಗೆ.
ಒಂದು ಮಾತ್ರೆ, ಒಂದು ಒಂದು ಎರಡು ಮಾತ್ರೆ ಆಗುತ್ತೆ.
ಇನ್ನೂ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ
ಇನ್ನು ಇನ್ನೂ ಆಗಿಲ್ಲ ಅಂದ್ರೆ ಕಾರಲ್ಲಿ ಹೋಗ್ತಾ ಸಂದೀಪ್ ಅವ್ರು ಹಿಂಗ್ ಕೇಳಿದ್ರಲ್ಲ ಏನಿದು ಅಂತ.
ಅಲ್ಲ ಅಲ್ಲ, ಇನ್ನು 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 ಇನ್ನೂ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಇವತ್ತು ಮನೆ ಬಂದ ಕೂಡಲೇ ಕತ್ಲೆ ಕೊಡೆ ಹೋಗಿ ನಾಲ್ಕು ಮಾತ್ರೆ ಹಿಡ್ಕೊ.
ಮಾತ್ರೆ ಕೊಟ್ಟು ತೋರ್ಸ್ಬೇಕು.
ಏ ಬಟ್ ನಾನು ನಿಯರ್ ಇದ್ನೋ ಇಲ್ವೋ ಆನ್ಸರ್ಗೆ.
ಏ ತುಂಬಾ ಕ್ಲೋಸ್.
ಏನೇ
ಕ್ಲೋಸ್ ಇದ್ದೆ ನಾನು.
ಅವರೇ ವಿನ್.
ಅದೇ ಕ್ಲೋಸ್ ಅಂದ್ರೆ ಯಾವ್ದು ಗೊತ್ತಾ? ಬಾಯಲ್ಲಿ ತಿಂತಾರಂದ್ರಲ್ಲ.
ಎರಡು ಕೈಯಲ್ಲಿ ಹಿಡ್ಕೊಂಡು ಈ ಕಡೆ ಕೈಯಲ್ಲಿ ಈ ಕಡೆ ಕೈಯಲ್ಲಿ.
ಅಲ್ಲ ಅಲ್ಲ, ಬಟ್ ಅವ್ರು ಹೇಳಿದ್ದು ಯಾವ್ದು?
ಇಲ್ಲ, ನಾಲ್ಕು ಮಾತ್ರ ಒಟ್ಟಿಗೆ ಇರುತ್ತೆ ಮೇಡಮ್.
ಅಲ್ಲ, ಬಟ್ ಇದು
ಆನ್ಸರ್ ಚೆನ್ನಾಗಿತ್ತಾ? ಪ್ರಶ್ನೆ ಚೆನ್ನಾಗಿತ್ತಾ?
ಪ್ರಶ್ನೆ ಚೆನ್ನಾಗಿತ್ತು.
ಇನ್ನು ಒಂಬತ್ತು ಪ್ರಶ್ನೆ ಇದೆ.
ಸರಿ, ಅದು ನನ್ಗೂ ಕೊಡಿ, ಬೇರೆಯವ್ರಿಗೆ ಸ್ವಲ್ಪ ತಲೆಗುಳ ಬಿಡಿ.
ಏ ಚೆನ್ನಾಗಿ ಸೀರಿಯಸ್ಲಿ.
ಇದುವರೆಗೆ ಯಾರು ಕೇಳಲಿಲ್ಲ ಅನ್ಸುತ್ತೆ. ಓಕೆ, ಈಗ ನೆಕ್ಸ್ಟ್ ಪ್ರಶ್ನೆ, ಇದು ಇನ್ನೂ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಒಬ್ಬ ರೋಡಲ್ಲಿ ಹೋಗ್ತಿರ್ತಾನೆ, ಒಂದ್ ಲಾರಿ ಬರುತ್ತೆ, ಅಡ್ಡ ಹಾಕ್ತಾನೆ, ಬರೋದ ಅಂತಾನು ಕೇಳ್ತಾನೆ.
ಹಾ ಹಾ ಹ್ಮ್ ಹ್ಮ್
ಆಮೇಲೆ ಅದೇ ಟೈಮಲ್ಲಿ ಸರ್ ಲಾರಿಲಿ ಏನಿದೆ ಅಂತಾನು ಆ ಡ್ರೈವರ್ ಹತ್ರ ಕೇಳ್ತಾನ.
ಹ್ಮ್
ಅವಾಗ ಆ ಡ್ರೈವರು ಎರಡಕ್ಕೂ ಒಂದೇ ಆನ್ಸರ್ ಕೊಡ್ತಾನೆ. ಏನು?
ಹತ್ತಿ. ಸರಿನಾ?
ನೀವಿಬ್ರು ಆನ್ಸರ್ ಗೊತ್ತಿದ್ರು ಸ್ವಲ್ಪ ಟೈಮ್ ಬೇಡ, ಬೇಡ.
ನಾನ್ ಹೇಳಕ್ ಬಂದೆ, ಅವ್ರು ಹೇಳ್ಬಿಟ್ರು.
ಹಾ ಇದು
ಓಕೆ, ಈಗ ನೆಕ್ಸ್ಟ್ ನಿಮ್ಗೆ ಡೈರೆಕ್ಟ್ ಆಗಿ ಕೇಳ್ತೀನಿ, ಸಮುದ್ರದ ಮಧ್ಯೆ ಏನಿರುತ್ತೆ?
ಹಾ
ಉಪ್ಪು.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಉಪ್ಪಿನ ಮೂಟೆ ಎಲ್ಲಿಂದ ತರ್ತಾರ ಅನ್ಸುತ್ತೆ.
ಸಮುದ್ರದ ಮಧ್ಯೆ ಮೀನಿರತ್ತೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ನನಗೆ ಗೊತ್ತಿಲ್ಲ.
ಸಮುದ್ರದ ಮಧ್ಯೆ, ನಾನು ಹೇಳಿದ್ದು ಸಮುದ್ರದಲ್ಲಿ, ಸಮುದ್ರದ ಮಧ್ಯೆ ಏನಿರುತ್ತೆ? ಬೋಟ್ ಇರುತ್ತೆ. ಸಮುದ್ರದ ಮೇಲಿರುತ್ತೆ ಬೋಟ್.
ರೈಟ್.
ಏ ಈ ತರದ್ರಲ್ಲ ತುಂಬಾ ದಡ್ಡಿ
ಇಲ್ಲ ಇಲ್ಲ, ಏ ದಡ್ಡಿ ಅಲ್ಲ ಮಗ, ನೀನು ಬ್ರಿಲಿಯಂಟ್. ಹತ್ರ ಹತ್ರ ಹೋಗ್ತಾ ಇದ್ದೀನಿ ನೀನು.
ಏ
ಏ ಬೇಡ, ನೀನೇ ಹೇಳು.
ಸಮುದ್ರದ ಮಧ್ಯೆ ಏನಿರುತ್ತೆ? ಏ ಏನ್ರೋ ಇರುತ್ತೆ? ಕಪ್ಪೆ ಚಿಪ್ ಅಲ್ಲ, ಕಪ್ಪೆ ಅದು ಒಳಗಿರುತ್ತೆ.
ಅದು ಒಳಗಿದೆ
ಹಾ, ಅದು ಒಳಗಡೆ
ನೋಡಿ, ಅವರೆಲ್ಲ ನಗಾಡ್ತಿದ್ದಾರೆ, ಎದುರುಗಡೆ ಇರೋರೆಲ್ಲ. ಓಕೆ, ನೀವ್ ಯಾರು ಗೊತ್ತಿದ್ರೆ ಹೇಳ್ಬೋದು.
ಸಮುದ್ರದ ಮಧ್ಯೆ ಮೂ ಇರುತ್ತೆ.
ಮೂರಿರುತ್ತೆ.
ಎಸ್.
ನಾನು
ಏನಿರುತ್ತೆ?
ಮೂ ಇರುತ್ತೆ ಸಮುದ್ರ, ಮೂ ಸಮುದ್ರ ಮೂ ಇರುತ್ತೆ.
ಮೂ ಸಮುದ್ರ ಮೂ ಇರುತ್ತಲ್ಲ ಮಧ್ಯೆ.
ಓಕೆ, ನೆಕ್ಸ್ಟ್ ಪ್ರಶ್ನೆ ತುಂಬಾ ಸಿಂಪಲ್ ಇದೆ, ಆನ್ಸರ್ ಕೊಡೋಕ್ ಟ್ರೈ ಮಾಡಿ.
ಓ ಗಾಡ್. ಹ್ಮ್
ಯಾವ ನರಿ ಕಚ್ಚುವುದಿಲ್ಲ?
ಗುಳ್ಳೆ ನರಿ. She my answers are very bad. ಯಾವ ನರಿ ಕಚ್ಚೋದಿಲ್ಲ? ಯಾವ ನರಿನೂ ಕಚ್ಚಲ್ಲ.
ಗೊತ್ತಿಲ್ಲ ನನಗೆ.
ನರಿ, ಕಿನ್ನರಿ.
ಹೌದಾ?
ತುಂಬಾ ಫನ್ನಿ ಇದೆ, ತುಂಬಾ ಸಿಂಪಲ್ ಇದೆ ಇದು ಆಕ್ಚುಲಿ, ತುಂಬಾ ಕಷ್ಟ.
ಯಾವ ನರಿ ಕಚ್ಚಲ್ಲ?
ನರಿ ಅಲ್ಲ,
ಯಾವ ಸರಿ
ಯಾವ ನರಿ ಕಚ್ಚುವುದಿಲ್ಲ?
ಈ ಹೆಲ್ಪ್ ಮಾಡ್ರು,
ಯಾವ ನರಿ ಕಚ್ಚುದಿಲ್ಲ ಮಗ?
ಅದೊಂಚೂರು ಕೊಡಿ, ಅಲ್ಲೇ ಆನ್ಸರ್ ಇರುತ್ತಲ್ಲ.
ಇಲ್ಲ ಇಲ್ಲ, ಆನ್ಸರ್ ಇಲ್ಲ.
ಇಲ್ಲ ಇಲ್ಲ, ಆನ್ಸರ್ ಅದು
ಆನ್ಸರ್ ಇದ್ರೆ ಪಕ್ಕದಲ್ಲಿ ಇವ್ರು ಇದ್ರು ನೋಡಿದ್ರೆ.
ಯಾವ ನರಿ ಕಚ್ಚೋದಿಲ್ಲ?
ಆರ್ಡಿನರಿಯಾ?
ಹೇಳ
ಹೇಳಿ ಹೇಳಿ,
ಇಮ್ಯಾಜಿನರಿ, ಆರ್ಡಿನರಿ.
ಯಾವುದು?
ಡಿಕ್ಷನರಿ.
ಡಿಕ್ಷನರಿ.
ನಮ್ಮ ನರಿ.
I Near, I was near.
ಇಲ್ಲ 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 ಅಲ್ಲ, ಬಟ್ ನಮ್ಮಲ್ಲಿ ಆಗುತ್ತಲ್ಲ, ಆರ್ಡಿನರಿ ಆಗುತ್ತಲ್ಲ.
ಹೌದು, ಆರ್ಡಿನರಿ.
ನಿಮ್ದು ಡಿಕ್ಷನರಿ ಆಯ್ತು, ಆರ್ಡಿನರಿ ಆಯ್ತು ಅಂತ.
ಹೌದು, ಕರೆಕ್ಟ್. ಓಕೆ, ಇನ್ನೊಂದು ಪ್ರಶ್ನೆ ಇದೆ. ಒಂದು ಫಂಕ್ಷನ್ಗೆ ಎಲ್ಲಾ ಡ್ರೈವರ್ ಹೋಗ್ತಿರ್ತಾರೆ, ಆದ್ರೆ ಒಂದು ಡ್ರೈವರ್ ಹೋಗಲ್ಲ.
ಹ್ಮ್
ಯಾವ ಡ್ರೈವರ್ ಹೋಗಲ್ಲ?
School driver.
Screw driver.
Yes, correct, ಪರ್ಫೆಕ್ಟ್.
Vijayanna ಅವನ ಪಾಯಿಂಟ್ ಕರೆಕ್ಟ್ ಐತಿಬ್ರು.
ಇಬ್ರು ಒಟ್ಟಿಗೆ ಹೇಳ್ತಾ ಇದೀವಿ ಮತ್ತೆ.
ಎರಡು.
ಏ ಅವ್ರು ಬೇಗ ಹೇಳ್ಬಿಡ್ತಾರಪ್ಪ, ನಂಗೆ ಹೇಳಕ್ಕೆ ಬೇಡ.
ಏ ನಮ್ದು ಕರೆಕ್ಟ್, ಎಲ್ಲ ಸಲ ಕರೆಕ್ಟ್ ಸಿಂಕ್ ಆಗಿದೆ.
ಏ ನನ್ ನಾನು ಹೇಳ್ಬೇಕಂದಿದ್ದೆಲ್ಲ ಇವ್ರಿಬ್ರು ಹೇಳ್ತಾರೆ.
ನಿಮ್ಗೆ ಒಬ್ರಿಗೆ ಅವಕಾಶ ಕೊಟ್ಟಾಗ ಹೇಳಿಲ್ಲ ನೀವು ಸಮುದ್ರದಲ್ಲಿ ಮೀನಿರುತ್ತೆ ಅಂದ್ರಿ ನೀವು.
ಅವಳು ಟೀಮ್ ಪ್ಲೇಯರ್, ನೆಕ್ಸ್ಟ್ ಅವಳಿಗೆ ಕೇಳೋಣ ಇದು.
ಓಕೆ,
ನಾನು ಇವ್ರಿಬ್ರಿಗೆ ಸಪೋರ್ಟ್ ಆಗಿ ನಿಲ್ತಾ ಇದ್ದೀನಿ.
ಈಗ ಇದು ಇದು ಚೆನ್ನಾಗಿದೆ, ಇದು ತುಂಬಾ ಸಿಂಪಲ್ ಇದೆ, ಇದಕ್ಕೆ ಆನ್ಸರ್ ಕೊಡ್ಲೇಬೇಕು ಮೇಡಮ್ ಹೇಳಿ ಬೇಕಾದ್ರೆ. ಹುಡುಗರು ಎಡಗೈಯಲ್ಲಿ, ಹುಡುಗಿಯರು ಬಲಗೈಯಲ್ಲಿ ವಾಚ್ ಕಟ್ತಾರೆ, ಯಾಕೆ?
ಯಪ್ಪಾ ದೇವ್ರೆ.
ಈ ತರ ಎಕ್ಸ್ಪೆಕ್ಟೇ ಮಾಡಿಲ್ಲ ಮೇಡಮ್. ಇವತ್ತು ಏನೋ ಒಂದು ಇಂಟರ್ವ್ಯೂ ಇದೆ, ಹೋಗ್ತೀನಿ, ಹಂಗೆ ಮನೆ ಕಳಿಸ್ಬಿಡ್ತೀನಿ.
ಇದಂತೂ ಆನ್ಸರ್ ಕೊಡ್ಲೇಬೇಕ.
ಯಾಕೆ ಮಗ ನೀ ಯಾಕೆ ಕಟ್ತೀಯ ಹೇಳು ಫಸ್ಟ್.
ನಂಗೆ ಕಟ್ಟೋದೇ ಇಲ್ಲ ಕಣ ವಾಚು.
ಹಾ ಅದಕ್ಕೆ ಪಾಪ ಇಲ್ಲಾಂದ್ರೆ ಹೇಳ್ತಾ ಇದ್ರು.
ಅವ್ರಿಗೆ ಅವ್ರು ಹೇಳಿದ್ರು ಅದ್ರ ಆನ್ಸರ್ ಇದೆ ಆಕ್ಚುಲಿ.
ಏ ನಂಗೆ ಈ ಥರದ್ದೆಲ್ಲ ನಾನು ತುಂಬಾ ಬರೋದೇ ಇಲ್ಲ ನನ್ನ ತಲೆಗೆ ಅರ್ಥ. ಹಿಂಗ್ ನೋಡ್ಕೊಳಕ್ಕೆ, ಹಿಂಗ್ ನೋಡ್ಕೊಳಕ್ಕೆ,
ಅದೇ ಏನ್ ನೋಡ್ಕೊಳಕ್ಕೆ?
ಟೈಮ್ ನೋಡ್ಕೊಳಕ್ಕೆ.
ಅಷ್ಟೇ ಉತ್ತರ.
ಹಾ, ಕರೆಕ್ಟ್, ಅಷ್ಟೇ ಉತ್ತರ,
ಹ್ಮ್
ಅಷ್ಟೇ. ಏ ಕ್ಲಾಪ್ಸ್ ಹಾಕಿ ಸರ್.
ಅಷ್ಟೇನಾ ಉತ್ತರ?
ಹೌದು,
ಫಸ್ಟ್ ಆನ್ಸರ್ ಕೊಟ್ರು ಮೇಡಮ್. ಎಸ್, ಈ ಖುಷಿ ಆಯ್ತು ನೋಡಿ. ಎಸ್, ಅಪ್ಪ ಬಂದ್ರು ಅಂತ ಹೆಸರಿರೋ ಹಣ್ಣು ಯಾವುದು?
ಯಾವ್ದು? ಯಾರು ಬಂದ್ರೆ?
ಬಾ ಬಂದ್ರು, ಬಾ ಬಂದ್ರು.
ಅಪ್ಪ
ಅಪ್ಪ ಬಂದ್ರು ಅಂತ ಹೆಸರಿರೋ ಹಣ್ಣು ಯಾವುದು?
ಇದು ಭಯಂಕರ ಇತ್ತು ಮಾರ್ರೆ. ಎಲ್ಲಿಂದ ಸಿಕ್ತು ಮಾರ್ರೆ ಇದೆಲ್ಲ ನಿಮ್ಗೆ?
ಅದು ರಾತ್ರಿ ನಾವು ರಿಸರ್ಚ್ ಮಾಡಿದೀವಿ ತುಂಬಾ, ಸುಮ್ಮನೆ ಬಿಟ್ಟು ಕಳಿಸಬಾರ್ದು ನಿಮ್ಮನ್ನ ಅಂತ.
ಎಂತ ಅಪ್ಪ ಬಂದ್ರು, ಅಪ್ಪ ಬಂದ್ರು ಅಂತ ಹೆಸರಿರೋ ಅಣ್ಣ.
ಹ್ಮ್,
ಮೇಘನ್ ಫೇವ್ರೇಟ್.
ಹಲಸಿನ ಹಣ್ಣು,
ಅಲ್ಲಲ್ಲ, ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಇರುತ್ತೆ ಅಷ್ಟೇ ಅದೇ.
ಅಲ್ಲ.
ಪಪಾಯ ಪಪಾಯ ಪಪಾಯ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಹಾ ಬೇರೆ ಬೇರೆ ಲ್ಯಾಂಗ್ವೇಜ್ ಬಟ್ ಅರ್ಥ ಆಯ್ತು ನಿನಗೆ.
ಆ ಎಸ್ ನೋಡಿ, ಅಬ್ಬಾ ಕರೆಕ್ಟ್ ಆಗಿ ಹೇಳಿದ್ರು.
ಅದಿಲ್ಲ,
ನಾನು ಅದೇ ನೋಡಿದೆ, ಇದು ಅಪ್ಪ ಬಂದೊಂದು ಹೇಳಿದ್ದಾರೆ, ಮತ್ತೆ ಯಾವ ಲ್ಯಾಂಗ್ವೇಜ್ ಅಲ್ಲಿ ಇದೆ ಇದು ಅಂತ.
ಸೂಪರ್ ಸೂಪರ್. ಓಕೆ, ನೆಕ್ಸ್ಟ್ ಪ್ರಶ್ನೆ. ನೂರರಿಂದ ಹತ್ತನ್ನ ಎಷ್ಟು ಬಾರಿ ಕಳೆಯಬಹುದು?
ಹ್ಮ್ ಎಷ್ಟು ಬಾವ
ಇವ್ರಿಗೆ ಗೊತ್ತಿರುತ್ತೆ ಮೇ ಬಿ.
ನೀವ್ ಹೇಳಿ,
ಇಲ್ಲ, ನೀವು ಲೆಕ್ಕ ಮಾಡಿದ್ದು
ಹೋಟ್ಲಲ್ಲೆಲ್ಲ ಎಣಿಸ್ತೀರಾ ಕಾಸು.
ಇಲ್ಲ. ಏನು ಅದೇನು ಎಣ್ಸಿ, ಅದು ಎಣ್ಸಿ ಹೇಳಕ್ಕಾಗಲ್ಲ, ಲಾಜಿಕ್ ಇದೆ ಅದರಲ್ಲಿ ಕೂಡ.
ನೂರಲ್ಲಿ ಹತ್ತನ್ನ ಎಷ್ಟು ಬಾರಿ ಕಳಿಬೋದಾ?
ಹಾ,
ಒಂದು.
Yes, correct
ಕರೆಕ್ಟಾ? ಕರೆಕ್ಟಾ?
ಕರೆಕ್ಟ್,
ಅವಳಿಗೆ ಹೇಳ್ಬಿಟ್ಟು ಎಷ್ಟಾಗುತ್ತೆ
ಕರೆಕ್ಟಾ?
ಎಸ್. ಮತ್ತೆ ಒಂದ್ಸಲ ಕಳೆದು ತೊಂಬತ್ತಾಗುತ್ತಲ್ಲ, ಮತ್ತೆ ಕಳೆಯಕ.
ಅದೇ ನಾನು ತೊಂಬತ್ ಬಂತು, ಬಟ್ ಆದ್ರೂ ಏನೋ ಇರುತ್ತೆ ಅಂತ.
ಅಲ್ಲ. ಹಾ
ನಾನು ನಾನು ಮೂರು ಕ್ವಶನ್ ಉತ್ತರ ಕೊಟ್ಟೆ.
ಓಕೆ, ಎಸ್,
ಅವಳಿಗೆ ಇನ್ನೂ ಡೈಜೆಸ್ಟ್ ಆಗ್ತಾರೆ, ಅವಳು ಹೇಳಿದಾಳೆ,
ಹೌದಾ?
ಅವಳೇ ಸರ್ಪ್ರೈಸ್ ಆಗಿದ್ದಾಳೆ, ಬಾಯಿ ತಪ್ಪಿ ಹೇಳಿದಾಳೆ ಅದನ್ನ.
ನಿಜ, ಹೌದು ಹೌದು ಹೌದು, ಅದು ಸುಮ್ಮನೆ ಹೇಳ್ದೆ.
ಎಸ್, ಕರೆಕ್ಟ್. ಪ್ರಪಂಚದಲ್ಲಿ ಎಷ್ಟು ದೇಶಗಳಿವೆ?
ಒಂದೇ ದೇಶ.
ಇಲ್ಲ ಇದೆ, ಎಷ್ಟು ಗೊತ್ತಾ? ಮುನ್ನೂರ ಎಪ್ಪತ್ನಾಲ್ಕು.
ನಿಮ್ದು ಆನ್ಸರ್?
ಇಲ್ಲ, ಒಂದೇ ದೇಶ ಇರೋದು, ಮತ್ತೆಲ್ಲ ವಿದೇಶ.
ಆ
ನಾನ್ ಹೇಳಿದ್ದು ನಾನ್ ಹೇಳಿದ್ದು ನಾನ್ ಹೇಳಿದ್ದು
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಏ ಸೀರಿಯಸ್ಲಿ ನಾನೇನ್ ಎಣಿಸ್ದೆ, ಇದು ನಮ್ಮಲ್ಲಿ I A S ಇದ್ರಲ್ಲಿ ಕೇಳ್ತಾರಲ್ವಾ, ಕೆಲವೊಂದು ಆನ್ಸರ್ ಇರೋಲ್ಲ ಅದಕ್ಕೆ.
ಕರೆಕ್ಟ್. ಓಕೆ,
ಅಚ್ಚಾ, ನೀವು ಆಟೋದಲ್ಲಿ ಬಂದ್ರಲ್ಲ, ಆಟೋ ನಂಬರ್ ಏನ್ ಕೇಳ್ತಾರೆ I A S interviews ಅದಕ್ಕೆಲ್ಲ ಹೋದ್ರಂತೆ, ನಿಮ್ ಸೈಕಾಲಜಿಕಲ್ ಹೇಗೆ ಇಷ್ಟು ಪ್ರಿಪೇರ್ ಆಗಿದ್ದೀರಂತ.
ಹಾ ಹಾ, ಹೌದು ಹೌದು ಹೌದು, ಕರೆಕ್ಟ್, ಹೌದು.
ಅಯ್ಯೋ, ಹೇಗೆ ಬಂದ್ರಿ, ಆಟೋದಲ್ಲಿ ಬಂದ್ರ, ನಿಮ್ಮ ಆಟೋ ಯಾವ ಆಟೋ, ಆಟೋ ನಂಬರ್ ಏನ್ ಕೇಳಿದ್ರೆ ಇವು ಟೆನ್ಷನ್ ಆದ್ರೆ ಹೋಯ್ತು, ಯಾವ್ದೋ ನಂಬರ್ ಹೇಳ್ಬಿಡ್ಬೇಕಂತೆ.
ಹಾ,
ನಾನು ಹೇಳಿದ್ರೆ ನಿಮಗೂ ಗೊತ್ತಿಲ್ಲ ಎಷ್ಟಿದೆ ಅಂತ, ನಾನು ಅದಕ್ಕೆ ಒಂದು ನಂಬರ್ ಹೇಳಿದೆ. ಬಟ್ ಇದು
ನಾನು ಹೇಳ್ದೆ.
ಹೇಳಿದ್ದಾರೆ ಹೇಳಿ.
ಎಕ್ಸಾಕ್ಟ್ಲಿ ಕ್ಲಾಸ್,
ಎಸ್,
ಫಸ್ಟ್ ನಾನು ಹೇಳಿದ್ದು ದೇಶ ಅಂತ, ಆಮೇಲೆ ಅವ್ರು ವಿದೇಶ ಹೇಳಿದ್ದು.
ಆ ವಿದೇಶ ಹೇಳಿದ್ರು ನಾನಲ್ವಾ?
ಬಟ್
ನಮ್ಮಿಬ್ರಿಗೆ
ಆನ್ಸರ್ ಕೊಡ್ಬೇಡ.
ಈಗ ಅರ್ಧ ಅರ್ಧ ತಗೊಳ್ಳಿ.
ಕ್ಲಾಸ್ ಸಖತ್ತಾಗಿತ್ತು ಆನ್ಸರ್ ಇದು.
ಓಕೆ, ಅರ್ಧ ಅರ್ಧ, ಓಕೆನಾ? ಸರಿ, ನೆಕ್ಸ್ಟ್, ನಿದ್ರೆಯಲ್ಲಿ ಮಂಚದಿಂದ ಬಿದ್ರೆ ಏನಾಗುತ್ತೆ? ಲಾಸ್ಟ್ ಪ್ರಶ್ನೆ,
ನಿದ್ದೆಯಿಂದ ಎದ್ದು ಬಿಡ್ತೀವಿ ಅಷ್ಟಲ್ಲ, ಹೌದಾ?
ನಿಮ್ದು ಆನ್ಸರ್. ನಿದ್ರೆಯಲ್ಲಿ ಮಂಚದಿಂದ ಬಿದ್ರೆ ಏನಾಗುತ್ತೆ?
ಎಚ್ಚರ ಆಗುತ್ತೆ, ಪೆಟ್ಟಾಗತ್ತೆ ಮಗ, ನೆಕ್ ಕುತ್ತಿಗೆ ನೋವಾಗತ್ತೆ ಹೇಳು.
ಬಿದ್ರೆ ನಾನು ಎದ್ಬಿಟ್ಟು ವಾಪಸ್ ಮಲ್ಕೋತೀನಿ.
ಅಲ್ಲ ಏನಾಗತ್ತೆ?
ಎಲ್ರು ಅದನ್ನೇ ಮಾಡೋದು.
ಅಲ್ಲ ಏನಾಗತ್ತೆ, ನೋವಾಗತ್ತೆ.
ಬಿದ್ರೆ ಏನಾಗುತ್ತೆ?
ಅದಕ್ಕಿಂತ ಮೊದಲು
ಬಿದ್ರೆ ಎಚ್ಚರ ಆಗತ್ತೆ,
ಎಸ್, ಕರೆಕ್ಟ್.
ಹಾ ಉತ್ತರ ಎಚ್ಚರ ಆಗುತ್ತಾನೆ.
ಅವ್ರು ಹೇಳಿದ್ರು, ನಾನು ನೋಡೋ ನಿಮ್ಮ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ನೋಡೋಣ ಅಂತ ಸುಮ್ಮನೆ ಇದ್ದೆ.
ಎಚ್ಚರ ಆಗುತ್ತೆ.
ನೋಡಿದ್ರಲ್ಲ? ಸೊ ನಿಮ್ಗೆ ಏನು ಅನಿಸ್ತು ಈಗ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಸೊ ಇವರ ಆಪರೇಷನ್ ಲಂಡನ್ ಕಫೆ ಇದೇ ನವೆಂಬರ್ ಇಪ್ಪತ್ತ ಎಂಟಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಸೊ ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ಈ ಚಿತ್ರವನ್ನು ನೋಡಿ ಗೆಲ್ಲಿಸಿ ಅಂತ ನಾನು ಕೂಡ ಬೇಡ್ಕೊತೀನಿ.
ಏನ್ ಗೊತ್ತಾ?
ಸೊ ಜೊತೆಗೆ ಮತ್ತೆ ನಾಳೆ ಇನ್ನೊಂದು ಸೆಗ್ಮೆಂಟ್ ಇರುತ್ತೆ, ಅದ್ರ ಜೊತೆಗೆ ಇವರು ಇವ್ರ ಜೊತೆಗೆ ಆ ಸೆಗ್ಮೆಂಟಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.